ಸೊ ಐ ಥ್ಯಾಂಕ್ ಎನ್ ಐ ಎ ಆ್ಯಂಡ್ ಆಲ್ಸೋ ದಿ ಕರ್ನಾಟಕ ಪೊಲೀಸ್ ಪೀಪಲ್ ದಿ ಆರ್ ವುಡ್ ಏಬಲ್ ಟು ಪೇಸ್ ಪರ್ಸನ್ಸ್ಟೆಡ್ ದಮ್ ಇನ್ ಕಲ್ಕತ್ತಾ ಅವರು ಈಗ ಕಲ್ಕತ್ತಾದಿಂದ ಇಲ್ಲಿ ಬೆಂಗಳೂರಿಗೆ ಬರ್ತಾರೆ ಅವ್ರು ವಿಚಾರಣೆ ಮಾಡಿದ್ಮೇನು ಅಂತ

They are getting the majority according to me. So, how can Prime Minister Modi and BJP saying that charge of power before the election result? Huh? How can Prime Minister Modi and the BJP saying that all time charge of power before the election result? It is a strategy. It is only a strategy because they could not get the simple majority in the parliament. Therefore, they are making the to uh, divert the minds of the people. ದಟ್ ಬಿಜೆಪಿ ಇಸ್ ನಾಟ್ ಇಸ್ ಗೋಯಿಂಗ್ ಟು ಬಿ ಡಿಫೀಟೆಡ್ ಬರಲಿ ಪಾಪ ಬರಲಿ ಮೋದಿಯವರು ಬಂದು ಹೋಗೋಕ್ಕೆ ನಮ್ದೇ ಅಂತ ಕಳೋದಿಲ್ಲ ಬಿಕಾಸ್ ಈಸ್ ಎ ಪ್ರೈಮ್ ಮಿನಿಸ್ಟರ್ ಬಂದು ಮಾಡಲಿ ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳ್ಬೇಕು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯ ಆಗಿದೆ ಅದಕ್ಕೆ ಏನು ಮಾಡಿದ್ದಾರೆ ಬರಗಾಲ ಬಂದಿದೆ ಬರಗಾಲಕ್ಕೆ ಇವತ್ತೆ ದುಡ್ಡು ಕೊಟ್ಟಿಲ್ಲ ಇದೆಲ್ಲ ಉತ್ತರ ಹೇಳಬೇಕು ಹೇಳಿದ್ದಾರೆ ಹಾಗಿದ್ರೆ ಅನಂತ್ ಕುಮಾರ್ ಹೆಗ್ಡೆ ಮೇಲೆ ಕ್ರಮ ತಗೊಳ್ಳಿಲ್ಲ ವೈ ಅನಂತಕುಮಾರ್ ಹೆಗ್ಡೆ ಎರಡು ಸಾರಿ ಹೇಳಿದ್ರು ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರ ಅಥವಾ ಮಂತ್ರಿ ಇದ್ರಲ್ಲಾಗ ಹೇಳಿದಾಗ ಆಗ ಮಂತ್ರಿಯಿಂದ ಡ್ರಾಪ್ ಮಾಡಿದ್ರು ಕ್ಯಾಬಿನೆಟ್ನಿಂದ ಹಾಂ ಟಿಕೆಟ್ ಬಿಕ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ ದಟ್ ಇಸ್ ಎ ಡಿಫರೆಂಟ್ ಥಿಂಗ್ ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐದು ವರ್ಷದಿಂದ ಏನೂ ಕೆಲಸ ಮಾಡಿರಲಿಲ್ಲ ಮನೇಲಿ ಕೂತಿದ್ದರು ಕೊನೆಯಲ್ಲಿ ನಾಲ್ಕು ತಿಂಗಳು ಬಂದಿದ್ದರು ಹಾಗಾಗಿ ಸೋಲ್ತನೆ ಅಂತಕ್ಕಂಥದ್ದು ವರದಿ ಆಧಾರದ ಮೇಲೆ ಅವರು ಕೊಟ್ಟಿಲ್ಲ ಟಿಕೆಟ್ ಕೊಟ್ಟಿಲ್ಲ ಅನಂತಕುಮಾರ್ ಯಾರು ಏನು ಎಫೆಕ್ಟ್ ಸುಳ್ಳು ಹೇಳಿದ್ರು ಎಫೆಕ್ಟ್ ಆಗ್ಬಿಡ್ತಾರಿಗೆ ನಡಪಾ ಬಿ ಜೆ ಪಿ ಯಾವತ್ತೂ ಕೂಡ ಸಂವಿಧಾನದ ಪರ ಇಲ್ಲ ನಿಮಗೆ ಸಾವರ್ಕರ್ ಸ್ಟೇಟ್ಮೆಂಟ್ ನೋಡಿ ಸಂವಿಧಾನ ಜಾರಿಯಾದಾಗ ಗೋಲ್ವಾಲ್ಕರ್ ಸ್ಟೇಟ್ಮೆಂಟ್ ನೋಡಿ ಗೋಲ್ವಾಲ್ಕರ್ ಯಾರು ಗೊತ್ತೇಂದ್ರಿ ಯಾರು ಅಂತ ತಲೆ ಕುಣಿಸಿದ್ರೆ ಯಾರು ಆರ್ ಎಸ್ ಎಸ್ ಚೀಫ್ ಎರಡನೇ ಚೀಫ್ ಅವರು ಅಂದರೆ ಮೊದಲನೇದು ಎಡ್ಗೆ ವಾರ್ ಅವರಾದ ಮೇಲೆ ಗೋಲ್ವಾಲ್ಕರ್ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿನಲ್ಲಾಗಿದ್ದರು ಅವರು ಏನು ಹೇಳಿದ್ದಾರೆ ಸಂವಿಧಾನ ಜಾರಿಯಾದಾಗ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಅದು ನೋಡಿದ್ದೀರಾ ಬೋತ್ ಸಾವರ್ಕರ್ And Golwalkar both of them opposed the Constitution, Indian Constitution written by uh, Baba Saheb Ambedkar. Okay, thank you. <laughs>